ನಿಖಿಲ್ ಅವ್ರ ಬಗ್ಗೆ ನಮಗೆ ಬಹಳ ಅಭಿಮಾನ. ನೋಡ್ತಾ ಇದ್ರೆ ನಮ್ಮ ಹುಡುಗ ನಮ್ಮವರೇ ಅನ್ನೋ ಅಷ್ಟು ಅಭಿಮಾನ ಉಕ್ಕಿ ಬರುತ್ತೆ ಮೊದಲನೇ ದಿವಸದಿಂದ ಕೂಡ. ಯಾಕೆ ಅಂತಂದ್ರೆ ಮಕ್ಕಳಿಗೆ ಮೋಟಿವೇಶನ್ ಸ್ಪೀಚನ್ನು ನಾನು ಮೂರ್ನಾಲ್ಕು ಸಂದರ್ಭಗಳಲ್ಲಿ ಕೇಳಿದ್ದೀನಿ. ಮಾಲೂರಲ್ಲಿ ಒಂದು ಶಾಲೆಯಲ್ಲಿ ಅವ್ರು ಮಾಡಿದಂಥ ಮೋಟಿವೇಶನ್ ಸ್ಪೀಚ್ ಒಂದು ತುಣುಕು, ವಿಡಿಯೋ ತುಣುಕು ಬಂದಿತ್ತು. ಕೋಲಾರ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಮಾಡಿದಂಥ ಭಾಷಣದ್ದು ನೋಡಿದಾಗ ನನಗೆ ಅವತ್ತೇ ಅನಿಸ್ತು, ಇವತ್ತಾರು ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳು ನಾನು ಆಗ್ಲೇ ಹೇಳಿದೆ, ನಾವಂತೂ ಮನೆಗೆ ಮಾರಿ ಪರರಿಗೆ ಉಪಕಾರಿ. ಪಾಪ ನಮ್ಮ ಮನೆ ಕುಟುಂಬದವರು ಕಷ್ಟಪಡ್ತಾ ಇರ್ತಾರೆ ಮಕ್ಕಳನ್ನ ಬೆಳೆಸಬೇಕು ಅಂತ. ಆ ಮಕ್ಕಳಿಗೆ ದಾರಿ ಮೋಟಿವೇಶನ್ ಯಾವ ಕಡೆ ಹೋಗ್ಬೇಕು ಅಂತ ನಾವಂತೂ ಹೇಳಲ್ಲ, ಕನಿಷ್ಠ ನಿಖಿಲ್ ಅವ್ರ ಕಡೆಯಿಂದ ಹೇಳ್ತಾರೆ. ನಾನು ನಿನ್ನೆ ಇನ್ವಿಟೇಷನ್ ಕೊಡುವಂತ ಸಂದರ್ಭದಲ್ಲಿ ಅದನ್ನೇ ಹೇಳಿದೆ, ಸರ್ ನಮ್ಮ ಪತ್ರಕರ್ತರ ಮಕ್ಕಳಿಂದ ಕನಿಷ್ಠ ಹತ್ತು ಜನ ನಿಖಿಲ್ ಅವರು ಬರೋ ರೀತಿಯಲ್ಲಿ ನಿಮ್ಮ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಮೋಟಿವೇಶನ್ ಸ್ಪೀಚ್ ಇರ್ಬೇಕು ಸರ್ ಅಂತ. ಆ ತೀರ ಆ ರೀತಿಯಲ್ಲಿ ಒಂದು ಒಂದೇ ಒಂದು ಮಾತೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ನಿಖಿಲ್ ಅವ್ರ ಬಗ್ಗೆ ಒಂದು ಅಭಿಮಾನ ಮೂಡಕ್ಕೆ ಏನ್ ಕಾರಣ ಅಂದ್ರೆ, ನಮ್ಮ ಮಕ್ಕಳು ಇದನ್ನ ನೆನಪಿಸ್ಕೊಳ್ಬೇಕು. ಎಲ್ಲ ಕೂಡ ನೀವು ಡಿಸ್ಟಿಂಕ್ಷನ್ ಬಂದಿರುವಂತ ಮಕ್ಕಳು. ಇವತ್ತು ನಿಖಿಲ್ ಅವರು ಮಾಡಿದ್ದು ಇಂಜಿನಿಯರಿಂಗ್, ಆದ್ರೆ ಅವ್ರು ಬಂದಿದ್ದು I P ಎಸ್ಗೆ. ಹೆಂಗಪ್ಪ ಬಂದ್ರು, ಯಾವ ರೀತಿಯಲ್ಲಿ ಬಂದ್ರು ಅಂತಂದ್ರೆ, ಚಿತ್ರದುರ್ಗದಲ್ಲಿ ಒಂದು ಕಚೇರಿಗೆ ಅವರು ಸ್ವಂತ ಕೆಲಸಕ್ಕೋಸ್ಕರ ಹೋದಾಗ ಅಲ್ಲೊಬ್ಬ ಮಹಿಳೆ ಮುದುಕಿ ಕೂತ್ಕೊಂಡಿರ್ತಾರೆ ಆಫೀಸ್ ಹೊರಗಡೆ. ಮೊದಲನೇ ದಿವಸ ಹೋಗ್ತಾರೆ, ಆ ಮುದುಕಿ ಅಲ್ಲೇ ಇರ್ತಾರೆ, ಏನೋ ಬಂದ್ಬಿಡ್ತಾರೆ. ಎರಡನೇ ದಿವಸ ಹೋಗ್ತಾರೆ, ತಿರ್ಗಾ ಆ ಮುದುಕಿ ಅಲ್ಲೇ ಇರ್ತಾರೆ. ಯಾಕೆ ಈ ಮುದುಕಿ ಇಲ್ಲಿದ್ದಾಳೆ ಅಂತೇಳಿ ಅವ್ರಿಗೊಂದು ಆಸಕ್ತಿ ಕೆರಳುತ್ತೆ. ಹೋಗಿ ಕೇಳ್ತಾರೆ, ಏನಮ್ಮ ನಿನ್ ಸಮಸ್ಯೆ ಅಜ್ಜಿ ಅಂತ ಕೇಳಿದಾಗ ಆ ಅಜ್ಜಿ ಹೇಳ್ತಾಳೆ, ಈ ತರ ಬರ್ತಾ ಇದೀನಪ್ಪ ಸರ್ಕಾರಿ ಕೆಲಸಕ್ಕೆ, ಯಾವುದೋ ಕೆಲಸ ಆಗ್ಬೇಕು, ಮಾಡ್ಕೊಡ್ತಾ ಇಲ್ಲ ನನಗೆ. ಹೇಳಿದಾಗ ಕೆಲಸನ ಕರ್ಕೊಂಡೋಗಿ ಆ ಮುದ್ಕಮ್ಮನ ಕರ್ಕೊಂಡೋಗಿ ಆ ಕೆಲಸ ಮಾಡಿಸ್ಕೊಡ್ತಾರೆ. ಮಾಡಿಸ್ಕೊಟ್ಟ ಪ್ರತಿಫಲವಾಗಿ ಆಕೆ ಏನು ಅಂದ್ರೆ ಯಾವ ರೀತಿಯಲ್ಲಿ ಆ ಪರಿಸ್ಥಿತಿ ಇತ್ತು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಒಂದು ಬಾಳೆಹಣ್ಣನ್ನು ತಗೊಂಡ್ ಕೊಟ್ಟು thanks ಅಪ್ಪ ನಿನ್ಗೆ ಅಂತ ಹೇಳ್ತಾರೆ, ನೀನ್ ಚೆನ್ನಾಗಿರಪ್ಪ ಅಂತ. ಅದು ಇನ್ಸ್ಪೈರ್ ಆಗತ್ತೆ, ಇನ್ಸ್ಟಿಗೇಷನ್ ಆಗುತ್ತೆ ನಿಖಿಲ್ ಅವ್ರಿಗೆ. ನಾನು ಈ ಸಮಾಜಕ್ಕೆ ಸೇವೆ ಸಲ್ಲಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರು I P S ಮಾಡ್ಕೊಂಡ್ಬಂದು ಇವತ್ತು ನಮ್ಮ ಮುಂದೆ ಜಿಲ್ಲಾ ರಕ್ಷಣಾಧಿಕಾರಿಗಳಾಗಿದ್ದಾರೆ. ನಿಮಗೂ ಕೂಡ ಆ ರೀತಿ ಇನ್ಸ್ಪಿರೇಷನ್ ಆಗ್ಬೇಕು ಮಕ್ಕಳಿಗೆ. ಏನು ನಿಖಿಲ್ ಅವರು ಅವತ್ತೇನು ತೋರಿಸಿದ್ರು, ಆ ಒಂದು ಇಚ್ಛಾಶಕ್ತಿಯನ್ನು ತೋರಿಸಿದ್ರು, ಆ ಇಚ್ಛಾಶಕ್ತಿ ನಿಮ್ಮಲ್ಲಿ ಬರಬೇಕು. ನಾವ್ ಏನಾಗ್ತೀವೋ ಬಿಡ್ತೀವೋ, ಈ ಸಮಾಜಕ್ಕೆ ಆಸ್ತಿ ಆಗ್ಬೇಕು, ಸಮಾಜಕ್ಕೆ ಹೊರೆ ಆಗ್ಬಾರ್ದು, ಸಮಾಜಕ್ಕೆ ಒಂದು ಕೊಡುಗೆಯಾಗಿ ನಾವು ಪರಿವರ್ತನೆ ಆಗ್ಬೇಕು ಅನ್ನೋಂಥ ಒಂದು ಇಚ್ಛಾಶಕ್ತಿ ನಿಮ್ಗೆ ಬರಬೇಕು ಮಕ್ಕಳಿಗೆ ಅನ್ನೋ ಕಾರಣಕ್ಕೋಸ್ಕರ ನಿಖಿಲ್ ಅವ್ರನ್ನ ಅದೇ ಉದ್ದೇಶಕ್ಕೋಸ್ಕರ ಇವತ್ತು ನಿಮ್ಮನ್ನ ಕರ್ಸಿದೀವಿ ಸರ್. ಹಾಗಾಗಿ ನಿಖಿಲ್ ಅವರು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಪತ್ರಕರ್ತರ ಮತ್ತು ಪತ್ರಕರ್ತರ ಸಂಘದ ಪರವಾಗಿ ಸ್ವಾಗತವನ್ನು ಕೊಡ್ತಾ, ಕೊನೆಯದಾಗಿ ಮಕ್ಕಳು ಮಕ್ಕಳು ತಂದೆ ತಾಯಿಗೆ ಏನ್ ಮಾಡದೇ ಇದ್ರೂ ಪರವಾಗಿಲ್ಲ, ಅವರ ಕಣ್ಣಲ್ಲಿ ನೀರು ಹಾಕಿಸ್ಬಾರ್ದು ಕೊನೆವರೆಗೂ. ಅವರ ಕಣ್ಣಲ್ಲಿ ಕಣ್ಣೀರು ಬರಬಾರ್ದು, ಆನಂದ ಬಾಷ್ಪ ಬರ್ಬೇಕು ಯಾವಾಗ್ಲೂ. ಇವತ್ತು ಚಹನ್ಯ ಇಲ್ಲಿ ಡಿಸ್ಟಿಂಕ್ಷನ್ ತಗೊಂಡು ಕೂತಿದ್ದಾಳೆ, ಅಥವಾ ಇನ್ನು ನಮ್ಮ ಪತ್ರಕರ್ತರ ಮಕ್ಕಳು ಕೂತಿದ್ದಾರೆ ಅಂತಂದ್ರೆ ಅವ್ರ ತಂದೆ ತಾಯಿಗೆ ಎಷ್ಟು ಖುಷಿಯಾಗಿರುತ್ತೆ. Ninety eight percent, ninety nine percent, ninety percent ಬಂದಂತ ಸಂದರ್ಭದಲ್ಲಿ ಅನ್ನುವಂಥದ್ದನ್ನ ನೀವು ಯೋಚನೆ ಮಾಡಿ. ಯಾವುದೇ ಸಂದರ್ಭದಲ್ಲೂ ಕೂಡ ನೀವು ಅಪ್ಪ ಅಮ್ಮನ ಕಣ್ಣಲ್ಲಿ ನೀರು ತರಿಸೋರಾಗದೆ ಕಣ್ಣೀರ ಧಾರೆ ತರಿಸೋರಾಗದೆ ಆನಂದ ಬಾಷ್ಪ ತರಿಸೋರು ಅಂತ ತರಿಸೋರಾಗಿ ಅಂತ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ತುಂಬ.